ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಕೈಕೇಯಿಯಿಂದ ಕೌಸಲ್ಯೆಯೇ ಮೊದಲಾದವರಿಗೆ ತೊಂದರೆಯಾಗುವುದೆಂದು ಹೇಳಿ ಶ್ರೀರಾಮನು ಲಕ್ಷ್ಮಣನನ್ನು ಅಯೋಧ್ಯೆಗೆ ಕಳುಹಿಸಲು ಪುನಃ ಪ್ರಯತ್ನಿಸಿದುದು. ಶ್ರೀರಾಮನಿಲ್ಲದೆ ತನ್ನ ಜೀವವೇ ಉಳಿಯಲಾರದೆಂದು ಹೇಳಿ ಲಕ್ಷ್ಮಣನು ಅಯೋಧ್ಯೆಗೆ ಹಿಂದಿರುಗಲು ನಿರಾಕರಿಸಿದುದು. ಶ್ರೀರಾಮನು ಲಕ್ಷ್ಮಣನಿಗೆ ತನ್ನ ಜೊತೆಯಲ್ಲಿಯೇ ಇರಲು ಹೇಳಿ ಸಮಾಧಾನಗೊಳಿಸಿದುದು ಎಂಬ ಐವತ್ತ ಮೂರನೆಯ ಸರ್ಗಕ್ಕೆ ಸ್ವಾಗತ. ಸತಂ ವೃಕ್ಷಂ ಸಮಾಸಾದ್ಯ ಸಂಧ್ಯಾಮನ್ವಾಸ್ಯ ಪಶ್ಚಿಮಾಂ ರಾಮೋ ರಮಯತಾಂ ಶ್ರೇಷ್ಠ ಇತಿ ಹೋವಾಚ ಲಕ್ಷ್ಮಣಂ. ಸುಹೃದರ ಮನಸ್ಸನ್ನು ಉಲ್ಲಾಸಗೊಳಿಸುವುದರಲ್ಲಿ ಶ್ರೇಷ್ಠನಾದ ಶ್ರೀರಾಮನು ಸೀತೆಯು ಕುಳಿತಿದ್ದ ವೃಕ್ಷದ ಬಳಿಗೆ ಬಂದು ಸಾಯಂಕಾಲದ ಸಂಧ್ಯಾವಂದನೆಯನ್ನು ಮಾಡಿ ಭೋಜನ ಮಾಡಿದ ನಂತರ ಲಕ್ಷ್ಮಣನಿಗೆ ಹೇಳಿದನು, ಲಕ್ಷ್ಮಣ, ನಾವು ನಮ್ಮ ದೇಶದಿಂದ ಹೊರಬಂದು ಅರಣ್ಯದಲ್ಲಿ ಕಳೆಯುತ್ತಿರುವ ಮೊದಲನೆಯ ರಾತ್ರಿಯಿದು. ಈಗ ಸುಮಂತ್ರನು ಕೂಡ ನಮ್ಮೊಡನಿಲ್ಲ. ನಮ್ಮವರಾರೂ ಹತ್ತಿರದಲ್ಲಿ ಇಲ್ಲದೆ ಇರುವುದರಿಂದ ಈ ಸಮಯದಲ್ಲಿ ಮನಸ್ಸಿಗೆ ಉದ್ವೇಗ ಉಂಟಾಗುವುದು ಸಹಜ. ಆದರೆ ನೀನು ಮಾತ್ರ ಕಳವಳಪಡುವ ಕಾರಣವಿಲ್ಲ. ಈ ಮೊದಲ್ಗೊಂಡು ನಾವು ರಾತ್ರಿಯ ಕಾಲದಲ್ಲಿ ಹೆಚ್ಚು ಜಾಗರೂಕರಾಗಿರಬೇಕು. ಸೀತೆಯ ಯೋಗಕ್ಷೇಮಗಳನ್ನು ನೋಡಿಕೊಳ್ಳುವುದು ನಮ್ಮ ಹೊಣೆಯಾಗಿದೆ. ಈ ರಾತ್ರಿ ಹೇಗೋ ಕಳೆದು ಬಿಡೋಣ. ತರಗೆಲೆಗಳನ್ನು ಆರಿಸಿಕೊಂಡು ಭೂಮಿಯ ಮೇಲೆ ಹರಡಿ ಮಲಗೋಣ. ಹಂಸತೂಲಿಕಾ ತಲ್ಪದಲ್ಲಿ ಮಲಗುತ್ತಿದ್ದ ಶ್ರೀರಾಮನು ಲಕ್ಷ್ಮಣನಿಗೆ ಹೀಗೆ ಹೇಳಿ ನೆಲದ ಮೇಲೆ ಹಾಸಿದ್ದ ಪರ್ಣ ತಲ್ಪದಲ್ಲಿ ಪವಡಿಸಿ ಶುಭಾವಹಗಳಾದ ಈ ಮಾತುಗಳನ್ನು ಹೇಳಿದನು. ಲಕ್ಷ್ಮಣ, ಈ ಸಮಯದಲ್ಲಿ ನಮ್ಮ ತಂದೆಯಾದ ದಶರಥನು ದುಃಖಪಟ್ಟುಕೊಂಡೇ ಮಲಗಿರುತ್ತಾನೆ. ಆದರೆ ಮನಸ್ಸಿನ ಅಭಿಲಾಷೆಯನ್ನು ಪೂರೈಸಿಕೊಂಡ ಕೈಕೇಯಿಯು ಮಾತ್ರ ಸಂತಸದಿಂದ ಇರಬಹುದು. ಇಲ್ಲಿ ಶ್ರೀರಾಮನು ಕೈಕೇಯಿಯನ್ನು ಪರೋಕ್ಷವಾಗಿ ನಿಂದಿಸುತ್ತಿರುವನೇ? ಹಾಗೇನೂ ಇಲ್ಲ. ಪರಿಸ್ಥಿತಿಗೆ ಅನುಗುಣವಾಗಿ ಕೈಕೇಯಿಯು ಆನಂದದಿಂದ ಇರುವುದು ಸಹಜವೇ ಅಲ್ಲವೇ? ಆಕೆಯ ಆಶಯವು ಈಡೇರುತ್ತ ಈಡೇರಿರುತ್ತದೆ. ಸುಮಂತ್ರನು ಖಾಲಿ ರಥದಿಂದ ಅಯೋಧ್ಯೆಗೆ ಹಿಂದೆ ಹಿಂದಿರುಗಿ ಬಂದನೆಂದರೆ ಅದರ ಅರ್ಥ ರಾಮನು ಕಾಡಿಗೆ ಹೊರಟು ಹೋಗಿರುವನು ಹಾಗೂ ರಾಜ್ಯವು ನಿಷ್ಕಂಟಕವಾಗಿ ತನ್ನ ಪುತ್ರನಾದ ಭರತನಿಗೆ ದೊರೆತಿರುವುದು ಎಂದು. ಸಾಹಿ ದೇವಿ ಮಹಾರಾಜಂ ಕೈಕೇಯಿ ರಾಜ್ಯಕಾರಣಾತ್ ಅಪಿನ ಚ್ಯಾವಯೇತ್ ಪ್ರಾಣಾನ್ ದೃಷ್ಟ್ವಾ ಭರತಮಾಗತಂ. ಸೋದರ ಮಾವನ ಮನೆಯಿಂದ ಭರತನನ್ನು ಸೋದರ ಮಾವನ ಮನೆಯಿಂದ ಬಂದ ಭರತನನ್ನು ನೋಡಿದೊಡನೆಯೇ ಕೈಕೇಯಿ ದೇವಿಯು ರಾಜ್ಯ ಕಾರಣದಿಂದ, ಅಂದರೆ ಭರತನಿಗೆ ಪಟ್ಟಗಟ್ಟಬೇಕೆಂಬ ಆಶಯದಿಂದ ರಾಜನ ಪ್ರಾಣಗಳನ್ನಾದರೂ ಅಪಹರಿಸದೇ ಇರುವಳೆ. ಇಲ್ಲಿ ಸ್ವಲ್ಪ ಮಟ್ಟಿಗೆ ಶ್ರೀರಾಮನು ಕೈಕೇಯಿಯ ಕುರಿತು ಒಂದು ಒಂದು ರೀತಿಯಾದ ವಿಷಾದ ಭಾವವನ್ನು ಹೊಂದಿರುವಂತಿದೆ.
ನಮ್ಮ ತಂದೆಯಾದ ದಶರಥನಾದರೂ ಈಗ ಅನಾಥನು. ಅವನನ್ನೀಗ ಹೇಳಿ ಕೇಳುವವರೇ ಇಲ್ಲ. ಮೇಲಾಗಿ ಮುದುಕ. ಈಗ ನಾನೂ ಅವನ ಜೊತೆಯಲ್ಲಿಲ್ಲ. ಕೈಕೇಯಿಯ ಹಿಡಿತಕ್ಕೆ ಸಿಕ್ಕಿಬಿದ್ದಿರುವ ಕಾಮುಕನಾದ ಅವನು ಏನು ತಾನೇ ಮಾಡಿಯಾನು? ನೆನಪಿರಲಿ, ಈ ಕಾರಣದಿಂದಾಗಿಯೇ ವಯಸ್ಸಾದ ಮೇಲೆ ಅವಶ್ಯಕತೆ ಬಿದ್ದರೆ ಹೆಂಡತಿ ಮಕ್ಕಳನ್ನು ತೊರೆದು ವಾನಪ್ರಸ್ಥಾಶ್ರಮಕ್ಕೆ ಹೋಗಬೇಕು. ಹೆಂಡತಿಯು ಅನುಸರಿಸಿ ಬರುವವಳಾಗಿದ್ದು, ಅಂದರೆ ಧರ್ಮದ ವಿಚಾರದಲ್ಲಿ ಅನುಸರಣೆ ಮಾಡುವವಳಾಗಿದ್ದರೆ ಆಕೆಯನ್ನು ಕರೆದುಕೊಂಡು ವಾನಪ್ರಸ್ಥಾಶ್ರಮಕ್ಕೆ ಹೋಗಬೇಕು. ಒಂದು ವಯಸ್ಸು ದಾಟಿದ ಮೇಲೆ, ಸಾಮಾನ್ಯವಾಗಿ ಇವತ್ತಿನ ವಯೋಮಾನ ಕಾಲದಲ್ಲಿ ಐವತ್ತರ ಐವತ್ತನೆಯ ವಯಸ್ಸು ಅರ್ಧ ವಯಸ್ಸು ಎನ್ನಬಹುದು. ಆ ಕಾರಣದಿಂದ ಐವತ್ತರ ವಯಸ್ಸನ್ನು ದಾಟಿದ ಮೇಲಾದರೂ ನಾವು ವನಗಮನವನ್ನು ಮಾಡಲಾಗದಿದ್ದರೂ ಅಧಿಕಾರ ಆಶಯಗಳನ್ನು ಹಾಗೂ ಕಾಮ ಭೋಗಗಳನ್ನು ತೊರೆದು ಭಗವಂತನ ಕಡೆಗೆ ಆಗಲಾದರೂ ಮುಖ ಮಾಡಬೇಕಲ್ಲವೇ? ಆಗಲೂ ಕೂಡ ಅಧಿಕಾರ, ಅಂತಸ್ತು, ಕೀರ್ತಿ, ಕಾಮ, ಭೋಗ ಇವುಗಳ ಕಡೆಗೆ ಮುಖ ಮಾಡಿದ್ದರೆ ದುಃಖ ತಪ್ಪಿದ್ದಲ್ಲ. ಇದಂ ವ್ಯಸನಮಾಲೋಕ್ಯ ರಾಜ್ಞಶ್ಚ ಮತಿ ವಿಭ್ರಮಂ ಕಾಮ ಏವಾರ್ಥ ಧರ್ಮಾಭ್ಯಾಂ ಗರಿಯಾನಿ ಗರೀಯಾನಿತಿ ಮೇ ಮತಿಹಿ. ನಿರಪರಾಧಿಗಳಾದ ನಮಗೆ ಪ್ರಾಪ್ತವಾಗಿರುವ ಈ ವ್ಯಸನವನ್ನು ಪಟ್ಟಾಭಿಷೇಕದ ಸಮಯದಲ್ಲಿ ರಾಜನಿಗೆ ಉಂಟಾದ ಬುದ್ಧಿಭ್ರಮಣೆಯನ್ನು ನೋಡಿದರೆ ಪ್ರಪಂಚದಲ್ಲಿ ಧರ್ಮಾರ್ಥಗಳಿಗಿಂತಲೂ ಕಾಮವೇ ಪ್ರಧಾನ ಭೂತವಾಗಿರುವಂತೆ ನನಗೆ ತೋರುತ್ತದೆ. ಕೋಹ್ಯ ವಿದ್ವಾನಪಿ ಕೋಹ್ಯ ವಿದ್ವಾನಪಿ ಪುನಃ ಪುನಃ ಪುಮಾನ್ ಪ್ರ ಪ್ರಮ ಪ್ರನುಮಾದ ಪ್ರಣುದಾಯ ಕೃತೆ ತ್ಯಜೇತ್ ಛಂದಾನುವರ್ತಿನಂ ಪುತ್ರಂ ತಾತೋ ಮಾಮಿವ ಲಕ್ಷ್ಮಣ. ಒಬ್ಬ ಹೆಂಗಸಿನ ಸಲುವಾಗಿ ತಿಳುವಳಿಕೆಯಿಲ್ಲದವನೇ ಆದರೂ ಯಾವನು ತಾನೇ ತಾನು ಹೇಳಿದಂತೆ ಕೇಳಿಕೊಂಡಿರುವ ವಿಧೇಯನಾದ ಮಗನನ್ನು ನಮ್ಮ ತಂದೆಯು ನನ್ನನ್ನು ಪರಿತ್ಯಜಿಸಿದಂತೆ ಪರಿತ್ಯಜಿಸುವನು. ಸುಖೀ ಬತ ಸಭಾರ್ಯಶ್ಚ ಭರತಃ ಕೈಕೇಯಿ ಸುತಃ ಮುದಿತಾನ್ ಕೋಸಲಾನೇಕೋ ಯೋ ಭೋಕ್ಷ್ಯತ್ಯಧಿರಾಜವತ್. ಲಕ್ಷ್ಮಣ, ಈ ಸಂದರ್ಭದಲ್ಲಿ ಕೈಕೇಯಿಯ ಮಗನಾದ ಭರತನೊಬ್ಬನೇ ಸುಖಿಯು. ಸುಖ ಸಂತೋಷಗಳಿಂದ ಕೂಡಿರುವ ನಿಷ್ಕಂಟಕವಾಗಿರುವ ಈ ಕೋಸಲ ದೇಶವನ್ನು ಸಾರ್ವಭೌಮನೋಪಾದಿಯಲ್ಲಿ ಪತ್ನಿಯೊಡನೆ ಸುಖವಾಗಿ ಭರತನೊಬ್ಬನೇ ಉಪಭೋಗಿಸುತ್ತಾನೆ. ಸಹಿ ರಾಜ್ಯಸ್ಯ ಸರ್ವಸ್ಯ ಸುಖಮೇಕಂ ಭವಿಷ್ಯತಿ ತಾತೇತು ವಸೇ ವಯಸಾತೀತೆ ಮಯಿ ಚಾರಣ್ಯಮಾಸ್ಥಿತೆ. ತಂದೆಯು ಮುದುಕನಾಗಿರುವಾಗ, ನಾನು ಅರಣ್ಯಕ್ಕೆ ಬಂದು ಬಿಟ್ಟಿರುವಾಗ ರಾಜ್ಯದಲ್ಲಿ ಅವನೊಬ್ಬನೇ, ಅಂದರೆ ಭರತನೊಬ್ಬನೇ ಅಖಂಡ ಸುಖವನ್ನು ಅನುಭವಿಸುತ್ತಾನೆ. ಸುಖವೇ ಮೂರ್ತಿಮತ್ತಾಗಿರುವನೋ ಎಂಬಂತಹ ಸ್ಥಿತಿಗೆ ಅವನು ಪಾತ್ರನಾಗುತ್ತಾನೆ. ಅರ್ಥ ಧರ್ಮೌ ಪರಿತ್ಯಜ್ಯ ಯಃ ಕಾಮಮನುವರ್ತತೆ ಏವಮಾಪದ್ಯತೆ ಕ್ಷಿಪ್ರಂ ರಾಜ ದಶರಥೋ ಯಥಾ.
ಯಾವನು ಧರ್ಮಾರ್ಥಗಳನ್ನು ಪರಿತ್ಯಜಿಸಿ ಕೇವಲ ಕಾಮಾತುರನಾಗಿ ಮಾಡಬಾರದ ಕಾರ್ಯಗಳನ್ನು ಮಾಡುವನೋ ಅಂತಹವನು ನಮ್ಮ ತಂದೆಯಾದ ದಶರಥನಂತೆಯೇ ಬಹಳ ಬೇಗ ಆಪತ್ತಿಗೆ ಒಳಗಾಗುತ್ತಾನೆ. ಮನ್ಯೇ ದಶರಥಾಂತಾಯ ಮಮ ಪ್ರವ್ರಾಜನಾಯ ಚ ಕೈಕೇಯಿ ಸೌಮ್ಯ ಸಂಪ್ರಾಪ್ತ ರಾಜ್ಯಾಯ ಭರತಸ್ಯ ಚ. ದಶರಥನ ಸಾವಿಗಾಗಿಯೂ ನನ್ನನ್ನು ಕಾಡಿಗಟ್ಟಲು ಮತ್ತು ಭರತನಿಗೆ ರಾಜ್ಯವನ್ನು ಕೊಡಿಸಲು ಕೈಕೇಯಿಯು ಈ ಅರಮನೆಯನ್ನು ಸೇರಿದಳೆಂದು ನಾನು ಭಾವಿಸುತ್ತೇನೆ. ಅಪೀದಾನೀಂಚ ಕೈಕೇಯಿ ಸೌಭಾಗ್ಯ ಮದಮೋಹಿತ ಕೌಸಲ್ಯಾಂಚ ಸುಮಿತ್ರಾಂಚ ಸಂಪ್ರಾಭ ಸಂಪ್ರಭಾಧೇತ ಧೇತಮತ್ಕೃತೆ. ಬಹಳ ಸುಲಭವಾಗಿ ಸಿಕ್ಕಿರುವ ಪರಮ ಸೌಭಾಗ್ಯವೆಂಬ ಮದದಿಂದ ವಿಮೋಹಿತಳಾದ ಕೈಕೇಯಿಯು ನನ್ನ ಸಲುವಾಗಿ ನನ್ನ ತಾಯಿಯಾದ ಕೌಸಲ್ಯೆಯನ್ನು ನಿನ್ನ ತಾಯಿಯಾದ ಸುಮಿತ್ರಾದೇವಿಯನ್ನು ಬಹಳವಾಗಿ ಪೀಡಿಸದೇ ಇರುವಳೆ. ನನ್ನ ಮೇಲಿನ ದ್ವೇಷವನ್ನೇ ಅವರ ಮೇಲೂ, ಅಂದರೆ ಕೌಸಲ್ಯ ಸುಮಿತ್ರೆಯರ ಮೇಲೂ ಕೂಡ ತೋರಿಸಬಹುದು. ಶ್ರೀರಾಮನು ತನಗೆ ರಾಜ್ಯ ಸಿಗಲಲ್ಲವೆಂದು ಹೀಗೆ ಈ ರೀತಿಯಾಗಿ ಮಾತನಾಡುತ್ತಿರುವನೇ? ಖಂಡಿತವಾಗಿಯೂ ಇಲ್ಲ. ಶ್ರೀರಾಮನು ಸಾಮಾನ್ಯ ಜನರ ಮನಸ್ಸಿನಲ್ಲಿ ಯಾವ ರೀತಿಯಾದ ಭಾವ ಉಂಟಾಗುವುದು ಎಂಬುದನ್ನೇ ಪ್ರದರ್ಶಿಸುತ್ತಿದ್ದಾನೆ. ನೋಡೋಣ ಬನ್ನಿ ಆತನ ಉದ್ದೇಶವು ಏನಿರುವುದೆಂದು. ನನ್ನ ಕಾರಣದಿಂದ ನಿನ್ನ ತಾಯಿಯಾದ ಸುಮಿತ್ರಾದೇವಿಯು ದುಃಖಕ್ಕೆ ಈಡಾಗಬಾರದು. ಆದುದರಿಂದ ನೀನು ಬೆಳಗಾಗುತ್ತಲೇ ಅಯೋಧ್ಯೆಗೆ ಹೋಗಿಬಿಡು. ನಾನೊಬ್ಬನೇ ಸೀತೆಯೊಡನೆ ದಂಡಕಾರಣ್ಯಕ್ಕೆ ಹೋಗುತ್ತೇನೆ. ಅನಾಥೆಯಾಗಿರುವ ಕೌಸಲ್ಯಾದೇವಿಗೂ ನೀನು ರಕ್ಷಕನಾಗು. ಗಮನಿಸಿ, ಶ್ರೀರಾಮನು ಇಲ್ಲಿ ಇಷ್ಟೆಲ್ಲಾ ಹೇಳಿದುದರ ಉದ್ದೇಶ ಒಂದು ಕ್ಷಣದಲ್ಲಿ ಲಕ್ಷ್ಮಣನ ಮನಸ್ಸಿಗೂ ಹೀಗೆ ಅನಿಸಿರಲು ಸಾಧ್ಯವಿಲ್ಲವೇ? ನಮ್ಮ ಮನಸ್ಸಿಗೇ ಹೀಗೆ ಅನಿಸುವಾಗ ಶ್ರೀರಾಮನೊಡನೆ ಯಾವುದೋ ಉತ್ಸಾಹದ ಭರದಲ್ಲಿ ತನ್ನ ಅಣ್ಣನೊಡನೆಯೇ ತಾನಿರುವೆ ಎಂಬ ಭರದಲ್ಲಿ ಅಯೋಧ್ಯೆಯನ್ನು ತೊರೆದು ಶ್ರೀರಾಮನ ಹಿಂದೆ ಬಂದವನು ಈಗ ಲಕ್ಷ್ಮಣನಿಗೆ ತಾಯಿಯ ಚಿಂತೆ, ಮನೆಯಲ್ಲೇ ಬಿಟ್ಟು ಬಂದಿರುವ ಹೆಂಡತಿಯ ಚಿಂತೆ ಹಾಗೂ ತಾನು ಹಿಂದೆ ಬಿಟ್ಟು ಬಂದಿರುವ ರಾಜ್ಯದ ಚಿಂತೆಯಾಗುವುದಿಲ್ಲವೇ? ಮತ್ತೆಂದೂ ತನಗೆ ಈ ಸುಖ ಸಿಕ್ಕದೆ ಹೋಗಬಹುದು ಎಂಬ ಭಯವೂ ಇರುವುದಿಲ್ಲವೇ? ಹಾಗೇನಾದರೂ ಇದ್ದ ಪಕ್ಷದಲ್ಲಿ ಲಕ್ಷ್ಮಣನು ಹಿಂದಕ್ಕೆ ಹೋಗಿಬಿಡಲಿ ಎಂಬುದೇ ರಾಮನ ಉದ್ದೇಶವಾಗಿತ್ತು. ಆ ಕಾರಣದಿಂದಾಗಿಯೇ ಉದ್ದೇಶಪೂರ್ವಕವಾಗಿ ಸಾಮಾನ್ಯ ಜನರಂತೆ ಶ್ರೀರಾಮನು ವಿಲಪಿಸುತ್ತಾ ಲಕ್ಷ್ಮಣನ ಮನಸ್ಸಿನಲ್ಲಿ ಸಂಶಯವನ್ನು ಹುಟ್ಟುಹಾಕಲು ಪ್ರಯತ್ನಿಸುತ್ತಿರುವನು. ಕ್ಷುದ್ರ ಕರ್ಮಾಹಿ ಕೈಕೇಯಿ ದ್ವೇಷಾದ ದ್ವೇಷಾದನ್ಯಾಯಮಾಚರೆ ಪರಿದಧ್ಯಾಧಿ ಧರ್ಮಜ್ಞಂ ಗರಂತೆ ಮಮ ಮಾತರಂ. ಕೈಕೇಯಿಯು ಕ್ಷುದ್ರ ಕರ್ಮಳು, ಅತಿ ನೀಚವಾದ ಕಾರ್ಯವನ್ನು ಮಾಡಲು ಹೇಸದವಳು. ದ್ವೇಷದಿಂದಾಗಿ ನಮ್ಮ ತಾಯಂದಿರಿಗೆ ಹಲವು ಬಗೆಯಲ್ಲಿ ಅನ್ಯಾಯ ಮಾಡಬಹುದು. ನಿನ್ನ ತಾಯಿಗೂ ಮತ್ತು ನನ್ನ ತಾಯಿಗೂ ಆ ಧೂರ್ತೆಯು ಉಪಾಯಾಂತರದಿಂದ ವಿಷವನ್ನಾದರೂ ಕುಡಿಸಿಬಿಡಬಹುದು. ಆದುದರಿಂದ ನೀನು ಅಯೋಧ್ಯೆಗೆ ಹಿಂದಿರುಗುವುದು ಬಹಳ ಸೂಕ್ತವಾಗಿದೆ. ಜನ್ಮಾಂತರದಲ್ಲಿ ನಮ್ಮ ತಾಯಿಯು ಅನೇಕ ಸ್ತ್ರೀಯರನ್ನು ಅವರ ಮಕ್ಕಳಿಂದ ಬೇರ್ಪಡಿಸಿದ್ದಳೆಂದು ಕಾಣುತ್ತದೆ. ಆದುದರಿಂದಲೇ ಈ ಜನ್ಮದಲ್ಲಿ ನಮ್ಮ ತಾಯಿಗೆ ಪುತ್ರ ವಿಯೋಗದ ದುಃಖವು ಪ್ರಾಪ್ತವಾಗಿದೆ. ಯಾರೇ ಆಗಿರಲಿ, ಎಷ್ಟೇ ಸನ್ಮಾರ್ಗದಲ್ಲಿಯೇ ಸಾಗುತ್ತಿರಲಿ, ಆದರೂ ಕೂಡ ಜೀವನದಲ್ಲಿ ಕೆಲವೊಮ್ಮೆ ಕಷ್ಟಗಳನ್ನು ಅನುಭವಿಸುವುದೇಕೆ? ಇಲ್ಲಿ ಕೌಸಲ್ಯೆಯಾದರೂ ಎಂದೂ ಕೂಡ ಅಧರ್ಮವನ್ನು ಮಾಡಿದವಳಲ್ಲ, ಯಾರಿಗೂ ಕೇಡು ಬಗೆದವಳಲ್ಲ. ಆಕೆಗೇಕೆ ಈ ರೀತಿಯಾದ ಪುತ್ರ ವಿಯೋಗ? ದಶರಥನಾದರೂ ಹಿಂದೊಮ್ಮೆ ಒಬ್ಬ ಋಷಿಪುತ್ರನನ್ನು ಕೊಂದಿದ್ದ ಎಂಬ ಕಾರಣವಿದೆ. ಆ ಕಾರಣದಿಂದಾಗಿ ಪುತ್ರವಿಯೋಗ ಉಂಟಾಯಿತು ಎನ್ನಬಹುದು. ಆದರೆ ಕೌಸಲ್ಯಗೆ ಏಕೆ ಹೀಗೆ? ಬಹುಶಃ ಯಾವುದೋ ಪೂರ್ವ ಜನ್ಮಕೃತ ಪಾಪವಿರಬಹುದು. ಅವಳು ನನ್ನನ್ನು ಬಹಳ ಕಷ್ಟದಿಂದ ಲಾಲಿಸಿ ಪೋಷಿಸಿದಳು, ಪುಷ್ಟನನ್ನಾಗಿಯೂ ಮಾಡಿದಳು. ಇದಕ್ಕೆ ಪ್ರತಿಯಾಗಿ ನಾನು ಅವಳ ಈ ವೃದ್ಧಾಪ್ಯದಲ್ಲಿ ಅವಳ ಶುಶ್ರೂಷೆಯನ್ನು ಮಾಡಬೇಕಾಗಿದ್ದಿತು. ಆದರೆ ವಿಧಿವಶದಿಂದ ನಾನು ಅವಳಿಂದ ಬೇರ್ಪಡಬೇಕಾಯಿತು. ಮಾಡಿದ ಲಾಲನೆ ಪೋಷಣೆಗಳಿಗೆ ಪ್ರತಿಯಾಗಿ ಶುಶ್ರೂಷೆಯನ್ನೂ ಮಾಡಲಾಗದ ನನಗೆ ಧಿಕ್ಕಾರವಿರಲಿ. ಮಾಸ್ಮ ಸೀಮನ್ ಮಾಸ್ಮ ಸೀಮಂತಿನಿ ಕಾಚಿ ಜನಯೇ ಜನಯೇತ್ ಪುತ್ರಮೀದೃಶಂ ಸೌಮಿತ್ರೇ ಯೋಹಮಾಂಬಾಯ ದದ್ಮಿ ಶೋಕಮನಂತಕಂ. ಶುಶ್ರೂಷೆ ಮಾಡುವುದಕ್ಕೆ ಬದಲಾಗಿ ಕೊನೆಯೇ ಎಲ್ಲದಂತಹ ದುಃಖಕ್ಕೆ ಅವಳನ್ನು ಗುರಿ ಮಾಡಿದೆನು. ಆದುದರಿಂದ ಇನ್ನು ಮುಂದೆ ಯಾವ ಸ್ತ್ರೀಯೂ ನನ್ನಂತಹ ಮಗನನ್ನು ಹಡೆಯದಿರಲಿ. ಮನ್ಯೇ ಪ್ರೀತಿ ವಿಶಿಷ್ಟ ಸಾಮತ್ತೋ ಲಕ್ಷ್ಮಣ ಸಾರಿಕಾ ಯತ್ತಸ್ಯ ಶ್ರೂಯತೆ ವಾಕ್ಯಂ ಶುಕಪಾದ ಮರೇರ್ದಶ. ಲಕ್ಷ್ಮಣ, ನನ್ನ ತಾಯಿಯ ಬಳಿಯಲ್ಲಿರುವ ಸಾರಿಕಾ ಪಕ್ಷಿಯು ಅವಳ ವಿಷಯದಲ್ಲಿ ನನಗಿಂತಲೂ ವಿಶೇಷವಾದ ಪ್ರೀತಿಯುಳ್ಳದ್ದಾಗಿದೆ ಎಂದು ಭಾವಿಸುತ್ತೇನೆ. ಏಕೆಂದರೆ ಅದು ತನ್ನೊಡನಿರುವ ಗಿಣಿಗೆ ಶತ್ರುವಿನ ಕಾಲನ್ನು ಕಚ್ಚುವಂತೆ ಪದೇ ಪದೇ ಹೇಳುತ್ತಲೇ ಇರುತ್ತದೆ. ಈ ಮಾತಿನಿಂದ ನನ್ನ ತಾಯಿಯು ಸಮಾಧಾನ ಪಟ್ಟುಕೊಳ್ಳುತ್ತಾಳೆ. ನನ್ನ ಶತ್ರುವಾದ ಕೈಕೇಯಿಯ ಕಾಲನ್ನು ಕಚ್ಚುವಂತೆ ಗಿಣಿಗೆ ಪ್ರಚೋದಿಸುತ್ತಿರುವುದಲ್ಲ ಎಂಬುದೇ ನನ್ನ ತಾಯಿಯ ಸಂತೋಷಕ್ಕೆ ಕಾರಣ. ಇಂತಹ ಮಾತಿನ ಶ್ರವಣದಿಂದಲೇ ನಮ್ಮ ತಾಯಿಗೆ ಸಂತೋಷವಾಗುತ್ತದೆ. ಸಾರಿಕೆಯಿಂದ ಪಡೆದ ಈ ಸಂತೋಷವನ್ನು ನನ್ನ ತಾಯಿಯು ನನ್ನಿಂದ ಪಡೆಯಲಿಲ್ಲವಲ್ಲ. ಅಂದರೆ ಕೈಕೇಯಿಯು ಹೀಗೆ ಮಾಡಿದಾಗ ಶ್ರೀರಾಮನು ಕೂಡಲೇ ಕಾರ್ಯಪ್ರವೃತ್ತನಾಗಬಹುದಿತ್ತಲ್ಲ. ಅದನ್ನು ಹಾಗೆ ಅರಣ್ಯಕ್ಕೆ ಬಾರದೆ ತನ್ನ ರಾಜ್ಯವನ್ನು ತಾನು ಪಡೆಯಬಹುದಾಗಿತ್ತಲ್ಲ, ತಾನು ಹಾಗೆ ಮಾಡಲಿಲ್ಲವಲ್ಲ.
ಅಲ್ಪ ಭಾಗ್ಯಳಾದ ಸರ್ವದಾ ಶೋಕಿಸುತ್ತಿರುವ ಮಗನಿದ್ದು ಅಪುತ್ರವತಿಯಾಗಿರುವ ನನ್ನ ತಾಯಿಗೆ ಸ್ವಲ್ಪವಾದರೂ ಉಪಕಾರ ಮಾಡದಿರುವ ನನ್ನಂತಹ ಮಗನಿಂದ ಯಾವ ಪ್ರಯೋಜನವಿದೆ? ಲಕ್ಷ್ಮಣ, ನನ್ನಿಂದ ರಹಿತಳಾದ ನನ್ನ ತಾಯಿಯು ನಿಶ್ಚಯವಾಗಿಯೂ ನಿರ್ಭಾಗ್ಯಳೇ ಸರಿ. ಶೋಕ ಸಾಗರದಲ್ಲಿ ಮುಳುಗಿರುವ ಅವಳು ಈ ಸಮಯದಲ್ಲಿ ದುಃಖ ಪೀಡಿತಳಾಗಿ ಅರಮನೆಯಲ್ಲಿ ಎಲ್ಲಿಯೋ ಮಲಗಿರಬಹುದು. ಸಹೋದರ, ನಾನೇನು ನಿರ್ವೀರ್ಯನಲ್ಲ. ಕೋಪಗೊಂಡನೆಂದರೆ ತೀಕ್ಷ್ಣವಾದ ಈ ಬಾಣಗಳಿಂದ ಅಯೋಧ್ಯೆಯನ್ನೇ ಏಕಾಕಿಯಾಗಿ ಆಕ್ರಮಣ ಮಾಡಿಯೇನು? ಲಕ್ಷ್ಮಣನು ಕೂಡ ಇದೇ ಮಾತನ್ನು ಹೇಳಿದ್ದನಲ್ಲವೇ? ಅಯೋಧ್ಯೆಯನ್ನೇ ಏಕೆ, ಇಡೀ ವಿಶ್ವವನ್ನೇ ಏಕಾಕಿಯಾಗಿ ಜಯಿಸುವ ಸಾಮರ್ಥ್ಯವು ನನ್ನಲ್ಲಿದೆ. ಆದರೆ ನಾನು ನನು ವೀರ್ಯ ಮಕಾರಣಂ ನನು ವೀರ್ಯ ಮಕಾರಣಂ ನಿಷ್ಕಾರಣವಾಗಿ ಪರಾಕ್ರಮವನ್ನು ಪ್ರದರ್ಶಿಸುವುದು ಸರಿಯಲ್ಲವಲ್ಲವೇ? ಅಧರ್ಮ ಭಯಭೀತಶ್ಚ ಪರಲೋಕಸ್ಯ ಚಾನಘ ತೇನ ಲಕ್ಷ್ಮಣ ನಾದ್ಯ ತೇನ ಲಕ್ಷ್ಮಣ ನಾದ್ಯಾಹಮಾತ್ಮಾನಭಿಷೇಚಯೇ. ಲಕ್ಷ್ಮಣ, ಅಜೇಯನೆನಿಸಿದ ಶತ್ರುವಿನ ವಿಷಯದಲ್ಲಿಯೂ ನನಗೆ ಭಯವಿಲ್ಲ. ಆದರೆ ಅಧರ್ಮವೆನಿಸಿದ ಕಾರ್ಯವನ್ನು ಮಾಡಲು ಭಯಪಡುತ್ತೇನೆ. ಪರಲೋಕದ ಭಯವೂ ಇದೆ. ಧರ್ಮಕ್ಕೆ ವಿರುದ್ಧವಾದ ಕಾರ್ಯ ಮಾಡುವುದರಿಂದ ಉತ್ತಮ ಲೋಕಗಳು ಲಭಿಸಲಾರವು. ಈ ಕಾರಣಗಳಿಂದಾಗಿ ನಾನು ಪಿತೃವಾಕ್ಯ ಪರಿಪಾಲನಾ ಧರ್ಮಕ್ಕೆ ವಿರುದ್ಧವಾಗಿ ಅಭಿಷಿಕ್ತನಾಗಲಿಲ್ಲ. ಆ ರಾತ್ರಿಯಲ್ಲಿ ಶ್ರೀರಾಮನು ಇವೇ ಮುಂತಾಗಿ ಅನೇಕ ವಿಧವಾಗಿ ಕರುಣಾಜನಕವಾದ ರೀತಿಯಲ್ಲಿ ಗೋಳಾಡುತ್ತಾ ನಿರ್ಜನವಾಗಿದ್ದ ಆ ವನ ಪ್ರದೇಶದಲ್ಲಿ ಕಂಬನಿ ತುಂಬಿದ ಮುಖವುಳ್ಳವನಾಗಿ ಸುಮ್ಮನೆ ಕುಳಿತಿದ್ದನು. ಬಹಳ ಹೊತ್ತು ವಿಲಪಿಸಿದ ನಂತರ ಸುಮ್ಮನೆ ಕುಳಿತಿದ್ದ ಜ್ವಾಲೆಯಿಲ್ಲದ ಯಜ್ಞೇಶ್ವರನಂತೆಯೂ ಅಲೆಗಳಿಲ್ಲದ ಸಮುದ್ರ ರಾಜನಂತೆಯೂ ಕಾಣುತ್ತಿದ್ದ ಶ್ರೀರಾಮನನ್ನು ಲಕ್ಷ್ಮಣನು ಸಮಾಧಾನಗೊಳಿಸುತ್ತಾ ಹೇಳಿದನು. ಆಯುಧಗಳನ್ನು ಹೊಂದಿರುವವರಲ್ಲಿ ಶ್ರೇಷ್ಠನಾದವನೇ, ನೀನು ಹೊರಟು ಬರಲಾಗಿ ಅಯೋಧ್ಯ ನಗರಿಯು ಚಂದ್ರನಿಲ್ಲದ ರಾತ್ರಿಯೋಪಾದಿಯಲ್ಲಿ ಕಾಂತಿಹೀನವಾಗಿದೆ. ಆದರೆ ನೀನು ಈ ರೀತಿಯಲ್ಲಿ ಪರಿತಾಪ ಪಡುವುದು ಖಂಡಿತವಾಗಿಯೂ ಸರಿಯಲ್ಲ. ನಿನ್ನ ಈ ವಿಧವಾದ ಮಾತುಗಳಿಂದ ನನ್ನನ್ನು ಮತ್ತು ಸೀತಾದೇವಿಯನ್ನು ಸಂಕಟಪಡಿಸುತ್ತಿರುವೆ. ನಿನ್ನನ್ನು ಬಿಟ್ಟು ನಾನಾಗಲಿ ಸೀತೆಯಾಗಲಿ ನೀರಿನಿಂದ ಹೊರತೆಗೆದ ಮೀನುಗಳಂತೆ ಒಂದು ಕ್ಷಣವಾದರೂ ಜೀವಿಸಿರುವುದಿಲ್ಲ. ತಂದೆಯಾದ ದಶರಥನನ್ನಾಗಲಿ, ತಾಯಿಯಾದ ಸುಮಿತ್ರೆಯನ್ನಾಗಲಿ, ತಮ್ಮನಾದ ಶತ್ರುಘ್ನನನ್ನಾಗಲಿ ಈಗ ನಾನು ನೋಡಲು ಬಯಸುವುದಿಲ್ಲ. ನಿನ್ನನ್ನು ಬಿಟ್ಟು ಸ್ವರ್ಗವನ್ನು ನಾನು ಒಲ್ಲೆನು. ಹೇಗಿದೆ ನೋಡಿ ಲಕ್ಷ್ಮಣನ ದೃಢವಾದಂತಹ ಚಿತ್ತ. ಸ್ವತಃ ಶ್ರೀರಾಮನೇ ಅಷ್ಟು ಶೋಕ ವ್ಯಕ್ತಪಡಿಸಿದರು, ಶ್ರೀರಾಮನೇ ಪರಾಕ್ರಮವನ್ನು ತೋರಿಸಿದರೂ ಕೂಡ ಲಕ್ಷ್ಮಣನು ಅಲುಗಾಡದ ಚಿತ್ತವುಳ್ಳವನಾಗಿದ್ದಾನೆ.
ಲಕ್ಷ್ಮಣನು ಹೀಗೆ ಹೇಳಲು ಅವನನ್ನು ಅಯೋಧ್ಯೆಗೆ ಕಳುಹಿಸುವ ಸಾಧ್ಯತೆ ಇಲ್ಲವೆಂಬುದು ಶ್ರೀರಾಮನಿಗೆ ದೃಢವಾಯಿತು. ಸೀತಾರಾಮರಿಬ್ಬರೂ ಸ್ವಲ್ಪ ಕಾಲದವರೆಗೆ ಸುಖಾಸೀನರಾಗಿದ್ದರು. ಆಲದ ಮರದ ಬುಡದಲ್ಲಿ ಲಕ್ಷ್ಮಣನು ಸಿದ್ಧಪಡಿಸಿದ್ದ ತರಗೆಲೆಗಳ ಹಾಸಿಗೆಯನ್ನು ಕಂಡು ಧರ್ಮವತ್ಸಲರಾದ ಸೀತಾರಾಮರು ಮಲಗಲು ಹೋದರು. ವಾತ್ಸಲ್ಯಪೂರ್ಣವಾಗಿಯೂ ಶ್ರೇಷ್ಠವಾಗಿಯೂ ಮತ್ತು ಕೌಟಿಲ್ಯದಿಂದ ರಹಿತವಾಗಿಯೂ ಇದ್ದ ಲಕ್ಷ್ಮಣನ ಮಾತುಗಳನ್ನು ಪರಂತಪನಾದ ಶ್ರೀರಾಮನು ಆದರದಿಂದ ಬಹಳ ಹೊತ್ತಿನವರೆಗೂ ಕೇಳಿ ವಾನಪ್ರಸ್ಥಾಶ್ರಮೋಚಿತವಾದ ಧರ್ಮವನ್ನು ಅವಲಂಬಿಸಿ ಹದಿನಾಲ್ಕು ವರ್ಷಗಳು ಲಕ್ಷ್ಮಣನೊಡಗೂಡಿಯೇ ಇರಬೇಕೆಂದು ನಿಶ್ಚಯಿಸಿದನು. ಜನರಿಂದ ರಹಿತವಾಗಿದ್ದ ಆ ಅರಣ್ಯದಲ್ಲಿ ಮಹಾಬಲಶಾಲಿಗಳಾದ ರಘು ಮಹಾರಾಜನ ವಂಶವರ್ಧಕರಾದ ರಾಮ ಲಕ್ಷ್ಮಣರು ಬೆಟ್ಟದ ತಪ್ಪಲುಗಳಲ್ಲಿ ನಿರ್ಭಯವಾಗಿ ಸಂಚರಿಸುವ ಎರಡು ಸಿಂಹಗಳೋಪಾದಿಯಲ್ಲಿದ್ದರು. ಭಯಂಕರವಾಗಿದ್ದ ಆ ಕಾಡಿನಲ್ಲಿಯೂ ಅವರಿಗೆ ಭಯವಾಗಲಿ ಉದ್ವೇಗವಾಗಲಿ ಉಂಟಾಗಲಿಲ್ಲ. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ಐವತ್ತ ಮೂರನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.